Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತುಂಗಭದ್ರಾ ಜಲಾಶಯಕ್ಕೆ ಹೊಸ ಗೇಟ್ ಅಳವಡಿಕೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಲಾಗಿದೆ. ಇನ್ನು ಯಾವುದೇ ರೀತಿಯ ವಿಘ್ನಗಳು ಎದುರಾಗಬಾರದು ಅಂತ ಹೇಳಿ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಸಮಗ್ರ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿದ್ದೀವಿ. ಏನು ಕಳೆದ ವರ್ಷ ಇದೇ TB ಡ್ಯಾಮ್ನ 19ನೇ ಕ್ರಸ್ಟ್ ಗೇಟು ನೀರಿನಲ್ಲಿ ಕೊಚ್ಕೊಂಡೋಗಿತ್ತು. ತದನಂತರದಲ್ಲಿ ಒಂದಿಷ್ಟು ಬೆಳವಣಿಗೆ ಕೂಡ ಆಗಿದ್ವು. ಏನು ಅಂತ ಹೇಳಿದ್ರೆ, ಆ ಗೇಟನ್ನ ಕೂಡಿಸ್ಲಿಕ್ಕೆ ಸುಮಾರು ಒಂದು ವಾರಗಳ ಕಾಲ ಕಾರ್ಯಾಚರಣೆಯನ್ನು ಕೂಡ ಮಾಡಲಾಗಿತ್ತು ಮತ್ತು ತಂತ್ರಜ್ಞರು ಕೂಡ ಗೇಟನ್ನ ಕೂಡಿಸಿದ್ರು. ಅದಾದ ನಂತರ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ Zee Kannada News ವಿಸ್ತೃತ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಪ್ರಸಾರವಾದ ಬಳಿಕ ಈಗ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಇವತ್ತು ಶುಭ ಮುಹೂರ್ತದಲ್ಲಿ ಮಹಾ ಸುದರ್ಶನ ಹೋಮದ ಮೂಲಕ ಅರ್ಚಕರು ಕೂಡ ವೇದ ಮಂತ್ರಗಳೊಂದಿಗೆ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನಾಳೆಯಿಂದ ಈ ಕ್ರಸ್ಟ್ ಗೇಟ್ ಅನ್ನ ಕೂಡಿಸುವಂತಹ ಕಾರ್ಯ ಕೂಡ ನಡೀತಾ ಇರತಕ್ಕಂಥದ್ದು. ಮತ್ತು ಇದರ ಒಂದು ಮುಂದುವರೆದ ಭಾಗ ಏನು ಅಂತ ಹೇಳಿದ್ರೆ, ಆ ಕ್ರಸ್ಟ್ ಗೇಟ್ ಏನಿದೆ, 18ನೇ ಕ್ರಸ್ಟ್ ಗೇಟ್ ಬಳಿ ಇದೀವಿ, ಲೈವ್ ಆಗಿ ತೋರಿಸ್ತಾ ಇದೀವಿ. ಆ ಗೇಟ್ ಅನ್ನ ಕಟ್ ಮಾಡಿಬಿಟ್ಟು ಅದನ್ನ ಆಚೆ ತೆಗೆಯುವಂತ ಆ ಕೆಲಸ ಕೂಡ ನಡೀತಾ ಇದೆ. ಅದರ ದೃಶ್ಯಗಳು ಕೂಡ Zee Kannada News ನಲ್ಲಿ ಲೈವ್ ಆಗಿ ತೋರಿಸ್ತಕ್ಕಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೀವಿ. ಅಂದ್ರೆ ಈ ತುಂಗಭದ್ರಾ ಜಲಾಶಯವನ್ನ ನೆಚ್ಕೊಂಡ್ಬಿಟ್ಟು ಸಾವಿರಾರು ರೈತರು ಏನು ಬೆಳೆಯನ್ನ ಬೆಳೀತಾರೆ. ಅದರಲ್ಲೂ 3 ರಾಜ್ಯ 8 ಜಿಲ್ಲೆಗಳ ಜನ ಈ ಒಂದು ತುಂಗಭದ್ರಾ ಜಲಾಶಯವನ್ನು ಕೂಡ ಮೆಚ್ಕೊಂಡಿದ್ದಾರೆ. ಹಾಗಾಗಿ ಈ ಏನು ಅಂತ ಹೇಳಿದ್ರೆ, ಈಗ ಒಂದು ತಿಂಗಳ ಒಳಗಡೆ 33 ಕ್ರಸ್ಟ್ ಗೇಟ್ಗಳನ್ನ ಕೂಡಿಸ್ಲಿಕ್ಕೆ ನಾವು ಮುಂದಾಗ್ತೇವೆ ಅನ್ನುವಂಥದ್ದು ಕೂಡ ಈಗ TB ಬೋರ್ಡ್ನ ಅಧಿಕಾರಿಗಳು ಕೂಡ ಕೊಟ್ಟಿರ್ತಕ್ಕಂಥ ಮಾಹಿತಿ. ಹಾಗಾಗಿ ರೈತರಿಗೂ ಕೂಡ ಒಂದು ಆಶಾದಾಯಕ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ಕ್ರಸ್ಟ್ ಗೇಟ್ಗಳು ಕೊಚ್ಚಿಕೊಂಡು ಹೋದಂತಹ ಸಂದರ್ಭದಲ್ಲಿ ರೈತರು ಕೂಡ ಆತಂಕಕ್ಕೆ ಒಳಗಾಗಿದ್ರು. ನಮ್ಗೆ ಎರಡನೇ ಬೆಳೆಗೆ ನೀರು ಸಿಗಲ್ಲ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಆದ್ರೆ ಈಗ ಒಂದಿಷ್ಟು ಆಶಾದಾಯಕ ಬೆಳವಣಿಗೆಗಳು ಕೂಡ ನಡೀತಾ ಇದಾವೆ ಅಂತಾನೆ ಹೇಳ್ಬೋದು. ಈ ಕ್ರಸ್ಟ್ ಗೇಟ್ಗಳನ್ನ 33 ಕ್ರಸ್ಟ್ ಗೇಟ್ಗಳನ್ನ ಅವನ್ನ ಸಂಪೂರ್ಣವಾಗಿ ತೆಗೆದು ಹೊಸ ಗೇಟ್ಗಳನ್ನ ಕೂಡಿಸ್ಲಿಕ್ಕೆ ಏನು TB board ಕೂಡ ಮುಂದಾಗಿರ್ತಕ್ಕಂಥದ್ದು. ಹಾಗಾಗಿ ಕಾದ್ ನೋಡ್ಬೇಕಾಗುತ್ತೆ ಈ ಕ್ರಸ್ಟ್ ಗೇಟ್ಗಳು ಎಷ್ಟು ಯಾವ ಪ್ರಮಾಣದಲ್ಲಿ ಪರ್ಮನೆಂಟ್ ಆಗಿ ಕೂಡ್ತವೆ ಮತ್ತು ಈ ಕ್ರಸ್ಟ್ ಗೇಟ್ಗಳು ಕುಂತ ನಂತರ ರೈತರಿಗೆ ಒಂದಿಷ್ಟು ಒಂದು ಆಶಾದಾಯಕ ಬೆಳವಣಿಗೆ. ಅದರಲ್ಲೂ ಕೂಡ ಕ್ರಸ್ಟ್ ಗೇಟ್ಗಳು ಕೂಡಿಸ ಆದ್ಮೇಲೆ 100ಕ್ಕೂ ಹೆಚ್ಚು TMC ನೀರನ್ನ ಸಂಗ್ರಹ ಇರ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ಸರ್ಕಾರ ಮಾಡುತ್ತೆ. ಹಾಗಾಗಿ ಪ್ರತಿ ವರ್ಷ 2 ಬೆಳೆಗೆ ನೀರು ಸಿಗ್ತಾ ಇತ್ತು ರೈತರಿಗೆ. ಆದ್ರೆ ಈ ವರ್ಷ ಕ್ರಸ್ಟ್ ಗೇಟ್ಗಳ ರಿಪೇರಿ ಕಾರ್ಯ ನಡೀತಾ ಇರೋದ್ರಿಂದ ಒಂದೇ ಬೆಳೆಗೆ ನೀರು ಸಿಗುವಂತ ಚಾನ್ಸಸ್ ಇರೋದ್ರಿಂದ ರೈತರು ಕೂಡ ಈಗ ಆಲ್ರೆಡಿ ನಿಂತ ಬೆಳೆಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲ್ಲ. ಜನವರಿ 10ನೇ ತಾರೀಕಿನವರೆಗೂ ಕೂಡ ನೀರನ್ನ ಹರಿಸ್ತೇವೆ ಅನ್ನುವಂಥದ್ದು ಕೂಡ ಈಗಾಗಲೇ ಇಲಾಖೆ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. ಇನ್ನು ಕ್ರಸ್ಟ್ ಗೇಟ್ಗಳನ್ನ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಕೂಡಿಸೋದ್ರಿಂದ ರೈತರಿಗೂ ಕೂಡ ಮುಂದಿನ ವರ್ಷ 2 ಬೆಳೆಗೆ ನೀರು ಸಿಗುತ್ತೆ ಅನ್ನುವಂಥದ್ದು ಕೂಡ ಏನು ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿ. ವಿಜಯನಗರದಿಂದ ಮಂಜುನಾಥ್, Zee News Kannada.